ಬಗ್ಗೆ, ಸ್ವಚ್ಛ ಸರ್ವೇಕ್ಷಣ್ ಬಗ್ಗೆ ಮಾತಾಡ್ತೀನಿ. ಅದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ತೆರಿಗೆ ಬಗ್ಗೆ ಏನಷ್ಟು ಅಂತ ವಿಶೇಷ ಏನಿಲ್ಲ. ಅದು ರಿಯಾಯಿತಿ ಇದೆ, ಅದ್ರ ಬಗ್ಗೆ ಹೇಳ್ತೇನೆ. ಉಳಿದಿರೋದು ಸ್ವಚ್ಛ ಸರ್ವೇಕ್ಷಣ ಮತ್ತು ನಮ್ಮ ನೀರಿನ ಸಮಸ್ಯೆ ಬಗ್ಗೆ ಹೇಳ್ತೇನೆ ಆಯಿತಾ. ಎಲ್ಲರಿಗೆ ನಮಸ್ಕಾರ. ನಾನು Tanveer Asif, MCC corporation commissioner ಮಾತಾಡ್ತಾ ಇದ್ದೇನೆ. ಈಗಾಗಲೇ ಸ್ವಚ್ಛ ಸರ್ವೇಕ್ಷಣ ನಮ್ಮ ನಗರದಲ್ಲಿ ನಡೆದಿದೆ. ಇದರ ಪೈಕಿ ಸ್ವಚ್ಛ ಸರ್ವೇಕ್ಷಣ್ ಒಂದು ಭಾಗ ಮುಗಿಸಿ, ಎರಡನೇದು ವಾಟರ್ ಪ್ಲಸ್ ರೇಟಿಂಗ್ ಮತ್ತು ಗಾರ್ಬೇಜ್ ಫ್ರೀ ಸಿಟಿ ರೇಟಿಂಗ್ಗೆ ಅವರು ಸ್ವಚ್ಛ ಸರ್ವೇಕ್ಷಣ ಕ್ರಿಯೆಯನ್ನು ನಡೆಸ್ತಾ ಇದ್ದಾರೆ. ನಿಮ್ಮೆಲ್ಲರಲ್ಲಿ ವಿನಂತಿ ಏನಂತಂದರೆ, ನಾವು ನಗರ ಪಾಲಿಕೆಯಿಂದ ಆದಷ್ಟು ಕ್ರಮವನ್ನು ತಗೊಂಡಿದ್ದೇವೆ. ತಮ್ಮ ಪಾಸಿಟಿವ್ ಫೀಡ್ಬ್ಯಾಕ್ ಮೂಲಕ ಮತ್ತು ಒಳ್ಳೆ ಪಾರ್ಟಿಸಿಪೇಷನ್ನು ಮತ್ತು ರೋಡ್ಸಲ್ಲಿ ಕಸ ಮತ್ತು ನಮ್ಮ ನಗರದಲ್ಲಿ ಕಸ ಬೀಸಾಗದೇ ಇರುವ ರೀತಿಯಲ್ಲಿ ನೀವು ಸಹಕರಿಸಬೇಕು ಅಂತ ನಾನು ಕೋರ್ಕೊಳ್ಳೋದು. ಈ ಸತಿ 27ನೇ ಸ್ಥಾನದಿಂದ ನಾವು ಟಾಪ್ 10 ಪೊಸಿಷನ್ಗೆ ಹೋಗುವ ಒಂದು ಗುರಿಯನ್ನು ಇಟ್ಟಿದ್ದೇವೆ. ಅದರಲ್ಲಿ ನಿಮ್ಮ ಸಹಭಾಗಿತ್ವ ನಮಗೆ ಬೇಕಾಗಿರೋದು, ಅದಕ್ಕಾಗಿ ನಮ್ಮ ಜೊತೆಗೆ ಕೈ ಜೋಡಿಸಿ. ಹಾಗೆಯೇ ನಮ್ಮ ಈಗ ನಗರದಲ್ಲಿ ನೋಡಬೇಕಾದರೆ ತೆರಿಗೆ ವಿನಾಯಿತಿ ರಿಯಾಯಿತಿ 5% ಪ್ರತಿ ವರ್ಷ ಕೊಡ್ತಾ ಬಂದಿದ್ದೇವೆ. ಈ ವರ್ಷ ಕೂಡ ನಾವು 5% ರಿಯಾಯಿತಿಯನ್ನು ಕೊಟ್ಟಿದ್ದೇವೆ. ಆ ನಿಟ್ಟಿನಲ್ಲಿ ಆದಷ್ಟು ಹೆಚ್ಚಾಗಿ ಈ ಒಂದು ಉಪಯೋಗಿಸ್ಕೊಂಡು ನೀವು ತೆರಿಗೆಯನ್ನು ಕಟ್ಟಿಸಿದರೆ ನಿಮಗೂ ಅನುಕೂಲ ಆಗುತ್ತೆ ಮತ್ತು ಕಾರ್ಪೊರೇಷನ್ ಆದಾಯಕ್ಕೂ ಹೆಚ್ಚಳ ಆಗುತ್ತೆ. ಜೊತೆಗೆ ನಮ್ಮ ಈಗ ನಗರದಲ್ಲಿ ಮುಂಬರುವ ದಿನಗಳಲ್ಲಿ ಈಗಾಗಲೇ ನಮ್ಮ ನೀರಿನ ಸಮಸ್ಯೆ ಸಂಬಂಧಪಟ್ಟಿರೋದು ಅಥವಾ ನೀರು ಕಲುಷಿತ ಆಗುವ ಒಂದು ವಿಚಾರ ಸಂಬಂಧಪಟ್ಟಿರೋದು ನಾವು ಕ್ರಮವನ್ನು ತಗೊಂಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ನಗರ ಆಸ್ಪತ್ರೆಗಳಲ್ಲಿ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಆಗಿರಲಿ ಅಥವಾ KR hospital ಆಗಿರಲಿ, ಅದರಲ್ಲಿ ಕಳೆದ ವರ್ಷ ಆಗಿರುವ ಪ್ರಕರಣಗಳು, ಅದು ಡೈರಿಯಾ ಆಗಿರ್ಬೋದು ಅಥವಾ ಜಿ ಕೇಸಸ್ ಆಗಿರ್ಬೋದು ಅಥವಾ ಕಾಲರಾ ಕೇಸಸ್ ಆಗಿರ್ಬೋದು, ಅದನ್ನು ಸ್ಟಡಿ ಮಾಡಿಕೊಂಡು ಯಾವ ವಾರ್ಡ್ಸ್ಗಳಿಂದ ಆ ಥರ ಸಮಸ್ಯೆ ಉದ್ಭವ ಆಗಿತ್ತು ಅದನ್ನು ನಾವು ಅಧ್ಯಯನ ಮಾಡಿ ಎಲ್ಲಿ ಸಮಸ್ಯೆ ಇದೆ ಅಂತ ನೋಡಿಕೊಂಡು ವಿಚಾರ ಮಾಡಿಸಿದ್ದು. ವಾಲ್ವ್ಸ್ ಆಗಲಿ ಮತ್ತು ನಮ್ಮ ವಾಟರ್ ಸೋರ್ಸಸ್ ಬ್ಯಾಕ್ವಾಶ್ ಆಗಿ ಏನು ನಮಗೆ ವಾಟರ್ ಕಲುಷಿತ ಆಗಿರುವ ಒಂದು ಪ್ರಕರಣಗಳಿತ್ತು, ಅದನ್ನು ಪ್ರೊಟೆಕ್ಷನ್ ಮಾಡಲಿಕ್ಕೆ ಈಗಾಗಲೇ ನಾನು ನಿರ್ದೇಶನ ಕೂಡ ನೀಡಿದ್ದೇನೆ ಮತ್ತು ಆ್ಯಕ್ಷನ್ ಪ್ಲ್ಯಾನ್ ಕೂಡ ಅಪ್ರೂವಲ್ ಮಾಡಿದ್ದೇನೆ. ಅಷ್ಟೇ ಅಲ್ಲದೆ ಎಲ್ಲಿ ನಮಗೆ ನೀರಿನ ಸಮಸ್ಯೆ ಇರ್ತದೋ ಆ ಏರಿಯಾಗಳನ್ನು ನಾವು NR ಕ್ಷೇತ್ರದಲ್ಲಿರ್ಬೋದು, KR ಕ್ಷೇತ್ರದಲ್ಲಿ ಇರ್ಬೋದು. ಯಾಕಂದರೆ ಈ ವರ್ಷ ಬೇಸಿಗೆಗಾಲ ಜಾಸ್ತಿ ಆದಮೇಲೆ ನಮಗೆ ನೀರಿನ ಸಮಸ್ಯೆ ಉದ್ಭವ ಆಗುವ ಸಾಧ್ಯತೆ ಇರ್ಬೋದು. ಕಬಿನಿ ಯೋಜನೆಯಲ್ಲಿ ನಮಗೆ 40 MLD ಈಗ ಒಂದು ಮೇ ತಿಂಗಳಿಂದ ಹೆಚ್ಚಳ ಆಗುವ ಒಂದು ಸಾಧ್ಯತೆ ಇದ್ದು, ಅದರಲ್ಲಿ ನಮಗೆ ನೀರಿನ ಸಮಸ್ಯೆ ಯಾವುದೂ ರೀತಿಯಲ್ಲಿ ಸೋರ್ಸ್ ಪಾಯಿಂಟ್ ಆಫ್ ವ್ಯೂ ಇರಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ಥರ ಸಿದ್ಧತೆ ನಾವು ಮಾಡ್ಕೊಂಡಿದ್ದೇವೆ.
ಓಕೆ ಸರ್, ಈಗ ಮಳೆಗಾಲ ಆರಂಭ ಆಗ್ತಾ ಇದೆ. ಬಿರುಗಾಳಿಗೆ ಮರಗಳು ಕೆಳಗಡೆ ರೋಡ್ಗೆ ಬೀಳುವಂಥದ್ದು ಮತ್ತೆ ಅನಾಹುತಗಳಾಗುವಂಥ ಸಂಭವ ಇದೆ.
ಅದನ್ನು ತಡೆಗಟ್ಟೋದಕ್ಕೆ ಏನು ಪ್ರಿಕಾಷನ್ಸ್ ಇದೆ ಸರ್?
ಅದಕ್ಕೆ ತಡೆಗಟ್ಟುವಂಥ ನಿಟ್ಟಿನಲ್ಲಿ
ಅದಕ್ಕೆ ಈಗ ಮಳೆಗಾಲ ಬರುವ ಮುಂಚೆ ನಮಗೆ ಎರಡು ನಾವು ಕ್ರಮಗಳನ್ನು ತಗೊಳ್ಬೇಕು. ಒಂದು, ನಮ್ಮ ಮರಗಳನ್ನು ನಾವು ಬೇರುಗಳಿದ್ದೀವಿ ಅದನ್ನು ಸರಿಯಾಗಿ ಒಂದು ಸೈಂಟಿಫಿಕ್ ಮ್ಯಾನರಲ್ಲಿ ನಾವು ಅದನ್ನು ತೆರವುಗೊಳಿಸಬೇಕು. ಜೊತೆಗೆ ನಮ್ಮ ಡ್ರೈನ್ ಏನು ಕ್ಲಾಗ್ ಆಗ್ತವೆ ಅದನ್ನು ನಾವು ಡಿಸಿಲ್ಟಿಂಗ್ ಮಾಡಬೇಕು. ಸೊ ಎರಡು ಕ್ರಮ ಪೈಕಿ ನಾನು ನಿರ್ದೇಶನ ನೀಡಿದ್ದೇನೆ ಆ್ಯಕ್ಷನ್ ಪ್ಲ್ಯಾನ್ಸು ರೆಡಿ ಮಾಡಿಸ್ಕೊಳ್ಳಿಕ್ಕೆ. ಈ ಒಂದು ಏಪ್ರಿಲ್ ಮೇ 2 ತಿಂಗಳಲ್ಲಿ ಅದನ್ನು ನಾವು ಆದ್ಯತೆ ಮೇರೆಗೆ ಕ್ರಮ ತಗೊಳ್ಳಲಾಗುತ್ತೆ.
ಸದ್ಯಕ್ಕೆ
ಅದನ್ನು ಅದು ಡಿಸಿಲ್ಟಿಂಗ್ ಮಾಡುವ ಒಂದು ಪ್ಲ್ಯಾನ್ ಕೂಡ ಮಾಡಿದ್ದೇವೆ. ನಮ್ಮ ಯಂತ್ರಗಳನ್ನು ಬಳಸಿ, ನಮ್ಮಿಂದ ಆಗಿಲ್ಲ ಅಂದರೆ ಅದನ್ನು ನಾವು ಟೆಂಡರ್ ಮೂಲಕ ಮಾಡಿಕೊಂಡು ಕ್ಲೀನ್ ಮಾಡಲಿಕ್ಕೆ ಕ್ರಮ ತಗೊಳ್ತೇವೆ.